ಸುಮ್ಮನಿರ್ಲತ್ತ, ಸುಮ್ಮನಿರೋ, ಅಳ್ಬೇಡ. ಇನ್ನೇನು ಮಾಡಿಯೇ, ಸಮಾಧಾನ ಮಾಡ್ಕೊ.
ಅಲ್ಲ ಕನಕ, ಎಲ್ಲರಿಗೂ ಬೇಡವಾಗಿದೆ. ನನ್ನ ಮಗ ಅವನು ನಾನು ಬೇಡ ಅಂದ್ಬಿಟ್ನಲ್ಲಕ್ಕ, ನಾನು ಯಾರಿಗೋಸ್ಕರ ಬದುಕ್ಬೇಕಕ್ಕ? ನನ್ನ ಮಗ ನನ್ನ ಮಗ ಒಸಿ ಇಷ್ಟಪಡ್ತಿದ್ದಿಲ್ಲ ಕಣಕ್ಕ ನನ್ನ ಅಮ್ಮ ಅಮ್ಮ ಅಂತ. ಮಗನ ಬ್ರೈನ್ ವಾಶ್ ಮಾಡ್ಬಿಟ್ಟವ್ರೆ ಕಣಕ್ಕ, ಹೇಳ್ಕೊಟ್ಬಿಟ್ಟಿದ್ದಾರೇನೋ. ನನ್ನ ಮಗ ಖಂಡಿತ ಬರೋಕಿಲ್ಲ ಅಂದ ಕಣಕ್ಕ. ನಾನು ಹೆಂಗಕ್ಕ ಸಹಿಸನಿ? ನಾನು ಎಷ್ಟು ಆಸೆಯಿಂದ ಸಾಕಿದೆ ನನ್ನ ಮಗನ.
ಲತಾ, ನಾನು ಹೇಳ್ತೀನಿ ಕೇಳು, ನೀನು ಬೇಜಾರು ಮಾಡ್ಕೊಂಡ್ರೆ ಸಿಕ್ಕಿಲ್ಲ, ತಪ್ಪು ನೀನಲ್ಲ ಅದೇ. ನಿನ್ನ ಗಂಡ ನೋಡ್ಕೊತಿತ್ತಿಲ್ವಾ? ನೋಡ್ಕೊಳ್ಳಿ ಬಿಡ್ಲಿ. ಈಗ ನಾನು ಗಂಡ ತಿನ್ಕೊಂಡು ಹತ್ತು ದಿನ ವನವಾಸ ಯಾರಿಗೂ ಬೇಡಕನ್ ಮಗ. ನಿಜಕ್ಕೂ ಹಿಂಗಂತಳಲ್ಲಿ ಅಕ್ಕ ಅನ್ಕೋಬೇಡ. ಏನೇ ಅಲ್ಲಿ ಇದ್ದಾಗ ಒಂದು ವಸ್ತು ಬೆಲೆ ನಮ್ಗೆ ಗೊತ್ತಾಗಕ್ಕಿಲ್ಲ, ಕಳ್ಕೊಂಡಾಗ್ಲೇ ಅದ್ರ ಬೆಲೆ ಗೊತ್ತಾಗೋದು. ಹಂಗೆ ಎಷ್ಟು ವನವಾಸ ಗೊತ್ತಾ? ಒಂಟಿ ಜೀವನ ಮಾಡೋದು ಭಾಳ ಕಷ್ಟ ಕಣ್ ಮಗ. ಹೆಣ್ಮಕ್ಳಂತೂ ಹೊಸಿ ಕಷ್ಟಪಡ್ಬೇಕಾ. ನೀನು ನಿನ್ನ ಗಂಡನ ಗೌರವ ಕೊಟ್ಕೊಂಡು ಇದ್ದರೆ ನಿನಗೆ ಈ ಪರಿಸ್ಥಿತಿ ಬತ್ತಿತ್ತಿಲ್ಲ. ಏನಿಲ್ಲ ಎಂತಿಲ್ಲ, ತಪ್ಪು ಮಾಡಿ ಬೇಕಾದ್ರೆ ಶಿಕ್ಷೆ ಅನುಭವಿಸೋದಿದ್ರೆ ಅದೊಂಥರ ಲೆಕ್ಕ. ಏನಿಲ್ಲ ಎಂತಿಲ್ಲ, ಹಿಂಗೆ ಶಿಕ್ಷೆ ಅನುಭವಿಸ್ಬೇಕು ಅಂದಾಗ ಹೆಂಗ ಅನ್ಸೋದಿಲ್ಲ.
ನನಗೂ ಅದೇ ಕಣಕ್ಕ, ನಾ ತಪ್ಪು ಮಾಡಿದ್ರೆ ಏನಾರು ಅಲ್ಲಿ ಅನ್ಬೋದಾಗಿತ್ತು. ಬರೀ ಬರ್ತಡೇ ದಿವಸ ಒಂದು ಫೋನ, ಬರೀ ಒಂದು ಫೋಟೋ ಮಾಡಿಸ್ಕೊಂಡಿದ್ಕೆ ಅದೊಂದು ಸುದ್ದಿ ಮಾಡ್ಕೊಂಡು ಇವತ್ತು ಇಷ್ಟೆಲ್ಲ ಆಗೋಯ್ತಲ್ಲ. ನೆನ್ಸ್ಕೊಂಡ್ರೆ ನನಗೆ ಹೊಸಿ ಬೇಜಾರಾಯ್ಕಿಲ್ಲ.
ಅಯ್ಯೋ, ಏನು ಮಾಡಿ ಸಿಕ್ಕಲ್ಲ, ಸುಮ್ಮನಿರವೆ. ಏನಂದ್ರು ಪೊಲೀಸ್ನವರು?
ಪಾಪ ಅವರು ಒಳ್ಳೆ ಪೊಲೀಸ್ನವರೇ, ಅವರು ಭಾಳ ಪ್ರಯತ್ನ ಪಟ್ರು ಕಣಕ್ಕೆ ಒಪ್ಸಕ್ಕೆ. ಒಪ್ಕೊಳ್ಳಿ ಒಪ್ಕೊಳ್ಳಿ ಅನ್ಕೊಂಡು ನನ್ನ ಮೈದ್ನು ಬಂದಿದ್ನಲ್ಲ ಅವ್ನು ಮಾದೇವನ, ಅವನು ಅಂದ ಬೇಕಾದ್ರೆ ಒಪ್ಕೊಂಡು ಚೆನ್ನಾಗಿರ್ಲಿ ಅವ್ರಿಬ್ರು ಅಂತ ಅಂದ. ಮನೆ ಕರ್ಕೊಂಡು ಹೋಗಕ್ಕೆ ನಾನು ಹೆಂಗೆ ಕೇಳನೆ? ನಾನು ಕೇಳಲಿಲ್ಲ. ನಾನು ಹೆಂಗೆ ಕೇಳನಕ್ಕ? ನಾನು ಈಗ ಗಂಡಂಗೆ ಬೇಡ ಅಂದಮೇಲೆ ಮೈದನ ಜೊತೆ ಹೋದ್ರೆ ಅದು ಲಕ್ಷಣವ? ನಾನು ಒಟ್ಟು ಒಂದ್ಸತಿ ಹಂಗೆ ಅಂದೆ, ಅವ್ರು ಯಾಕೋ ಮನ್ಸ್ಕೊಂಡಿಲ್ಲ ನಮ್ಮ ಮಾದೇವ. ಇನ್ನೇನು ಮಾಡೋಣಕ್ಕ ನಾನು, ಇನ್ನೇನು ಮಾಡೋಣ ಹೇಳು? ಅದಕ್ಕೆ ಪೊಲೀಸ್ನವರು ನನ್ನ ಗಂಡಂಗೆ ಹೇಳೋಷ್ಟೆಲ್ಲ ಹೇಳಿದ್ರು. ಅವನು ಕೇಳೋ ಪರಿಸ್ಥಿತಿಲಿ ಇದ್ದಿದ್ದಿಲ್ಲ. ಇಲ್ಲ ಇಲ್ಲ, ನನಗೆ ಯಾವುದೇ ಕಾರಣಕ್ಕೂ ಇವ್ರು ಬೇಡ ಬೇಡ ಅನ್ನೋದನ್ನೇ ಮಾಡೋದ್ನಲ್ಲ ಅಂದ್ಬಿಟ್ಟು ಪೊಲೀಸ್ನವರು ಆಯಿತು ಹೋಗಮ್ಮ, ಒಂದು ಸ್ವಲ್ಪ ದಿವಸ ಎಲ್ಲಾರು ಇರು ನೋಡದ, ನಾನು ಮಾತಾಡ್ಬಿಟ್ಟು ಹೊಸಿ ತಳರ ಅಲ್ಲ ಆದ್ರೂ ಸಿಕ್ಕಿಲ್ಲ. ಹೊಸಿಯ ಈ ಕ್ವಾಪ ಜಾಸ್ತಿ, ಕ್ವಾಪದ ಕೈ ಬುದ್ಧಿ ಕೊಡೋದು ಬೇಡ ಈಗ, ಈಗ ಏನು ಬೇಡ ಸುಮ್ಕಿರು, ಹೊಸಿ ದಿವಸ ಕಳೀಲಿ, ಕಳೆದ್ಮೇಲೆ ಬೇಕಾರೆ ಅದೇನು ನೋಡೋಕ್ಕಾಯ್ತದೆ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಕಳಿಸಿದ್ರು. ಪಿ ಜಿಗೆ ಎಲ್ಲಾರು ಸೇರಿಸ್ಕೋ ಸೇರ್ಕೋ ಅಂದ್ರು ಕಣಕ್ಕ. ಪಾಪ ನಿನಗೆ ಯಾಕೆ ತೊಂದರೆ, ನಾನೆಲ್ಲಾರು ಪಿ ಜಿ ಸೇರ್ಕೊತೀನಿ, ಜೀವನವೇ ಬೇಡ ಅನ್ಸ್ಬಿಟ್ಟದೆ ಏನೋ, ಇದು ಸಾಯೋಕ್ಕೂ ಮನ್ಸಿಲ್ಲ ಇರೋಕ್ಕೂ ಮನ್ಸಿಲ್ಲ ನಂಗೆ ಆಗದೆ ಕಣಕ್ಕ. ಅದಕ್ಕೆ ಎಲ್ಲರೂ ಪಿ ಜಿ ಇದ್ರೆ ನೋಡ್ಕೊತೀನಿ, ಗಾರ್ಮೆಂಟ್ಸ್ ತವ ಹತ್ರದಲ್ಲಿ ಅಲ್ಲೇ ಸೇರ್ಕೊತೀನಿ ಕಣಕ್ಕ.
ನೋಡ್ಲತ್ತ, ನಾನು ಇನ್ಯಾರಿದ್ದರು ಮನೇಲೇ ಮಗ ನಾನು ಇಬ್ರು ಬಿಟ್ರೆ ಇನ್ಯಾರಿದ್ದಾರವ? ಯಾಕೆ ನೀನು ತಲೆಗೆಡ್ಸ್ಕೊಂಡು ಇರು ನೀನು ಸುಮ್ಮನೆ ನನ್ನ ಜೊತೆ. ಈಗ ನಮ್ಮ ನಮ್ಮ ಅಕ್ಕ ತಂಗಿಯರಿಗೆ ಅಂತ ಕಷ್ಟ ಬಂದ್ಬಿಟ್ಟಿದ್ರೆ ನಾನು ಕೈ ಬಿಟ್ಬಿಡ್ತಿದ್ನ? ನಿಮ್ಮ ಅಕ್ಕ ಅನ್ಕೊಂಡು ಇರು ಮಗ, ನನಗೆ ನೀನು ಬೇಜಾರು ಮಾಡ್ಕೋಬೇಡ, ಇಲ್ಲೇ ಇರು.
ಅಯ್ಯೋ ಹೋಗಕ್ಕ ಪಾಪ, ನಿನಗೆ ಯಾಕೆ ತೊಂದರೆ? ನಾನು ನಿನ್ನ ತೊಂದರೆ ತಗೊಳ್ಳೋದು ಬೇಡ ಕಣಕ್ಕ, ನಾನು ಅಲ್ಲಿ ಪಿ ಜಿಲೇ ಇರ್ತೀನಿ.
ನಾನು ಹೇಳೋದು ಕೇಳು ನೀನು, ಸುಮ್ಮನೆ ಇರು ನೀನು. ಏನು ನಿನ್ಗೆ ಗೊತ್ತಾಯ್ತಿಲ್ಲ ನಿನಗೆ ಮಗ, ಸುಮ್ಮನೆ ನಾನು ಹೇಳೋದು ಕೇಳು. ನೀನು ಎಲ್ಲೂ ಇರೋದು ಬೇಡ, ಇರು ನಮ್ಮ ಮನೇಲಿ, ಆಯಿತಾ? ಸುಮ್ಮನೆ ಇದ್ಕೊಂಡು ಕಾಲ ಕಳ್ಕೊಂಡು ಹೋಗೋದು ಕಲಿ ನೀನು, ಯಾವ್ದನ್ನೂ ಇದು ಮಾಡ್ಕೋಬೇಡ.
ಇಲ್ಲ ಅಕ್ಕ, ಬೇಜಾರು ಮಾಡ್ಕೋಬೇಡ ಕಣಕ್ಕ, ಪಾಪ ನಿನಗೆ ಬಾರ್ವಾಗಿರಕ್ಕೆ ನನಗೆ ಇಷ್ಟ ಇಲ್ಲ.
ಯಾಕಂಗಂದಿಯೇ ನಾನು ಬಾರ ಅಂತ ಅಂದವ? ನೋಡ್ಲತ್ತ, ನಾನು ಹೇಳ್ತೀನಿ ಕೇಳು, ಯಾವತ್ತಿದ್ರು ಸಂಸಾರ ಸರಿ ಮಾಡ್ಕೋಬೇಕು ನೀನು ಅನ್ನೋದಿದ್ರೆ ನನ್ನ ಜೊತೆ ಇರು ನೀನು, ಆಯಿತಾ? ಎಲ್ಲೋ ಅಂತವ ಅವರೇ ಅನ್ನೋದನ್ನ ಕಣ್ಣು ಬರ್ತದೆ. ನೀನು ಪಿ ಜಿ ಗಿಜಿ ಸೇರ್ಕೊಂಡಾಗ ಅಲ್ಲೇನು ಮಾಡ್ತಿದ್ದಾಳೆ ಏನೋ ಎಂತ ಅನಿಸ್ತದೆ. ನಿಮ್ಮ ಅಜ್ಜಿ ಸುಜಾತನ ಕೇಳ್ತಿದ್ರಂತೆ, ಅಕ್ಕ ಕೇಳ್ತಿದ್ರು ಕನಕ, ಲತಾ ಎಲ್ಲಿದ್ದಳು ಏನು ಅಂತ ಅವ್ರ ಅಜ್ಜಿ ಬಂದು ಕೇಳ್ತಿತ್ತು ಅಂದ್ಬಿಟ್ಟು ಹಂಗಂತು ಹಂಗಂದ್ಲು ಸುಜಾತ. ಅದು ನೋಡಿದ್ರೆ ಇಲ್ಲ ಅವರೇ ಇಲ್ಲಿ ನಮ್ಮ ಕೆಲಸ ಮಾಡ್ತದೆ ಅಕ್ಕ, ಅವ್ರ ಗಂಡ ಇಲ್ಲ ಅವ್ನ ಮಗ ಅದೇ ಅವ್ರ ಮನೆ ಅವಳೇ ಅಂದಿದ್ಕೆ ಸುಮ್ಮನೆ ಆದ್ರಂತೆ. ನೀನು ಸುಮ್ಮನೆ ಇಲ್ಲಿರು, ನೀನು ಹೊಸ ದಿವಸ ಕಳಿಯ ಗಂಟ ಪೊಲೀಸ್ನವ್ರು ಹೇಳರ್ತಾನೆ ಇಲ್ಲಿರು ಅಂತ, ಇರೋದು ಕಲಿ ನೀನು.
ಏನೂ ಇಲ್ಲ ಕಣಕ್ಕ, ನಿನಗೆ ತೊಂದರೆ ಕೊಡಬೇಕಲ್ಲ ಅಂತ ಪಾಪ ನನ್ನಿಂದ ಇಷ್ಟು ದಿವಸ ಹೆಂಗೋ ಆಶ್ರಯ ಕೊಟ್ಟೆ, ಇನ್ನು ನಿನಗೆ ತೊಂದರೆ ಕೊಡೋಕ್ಕೆ ನನಗೆ ಯಾಕೋ ಮನಸ್ಸೇ ಒಪ್ತೆ ಇಲ್ಲ ಕಣಕ್ಕ.
ನಾನು ತೊಂದರೆ ಅನ್ನ ಸುಮ್ಕಿರ್ ಮಗ, ನಾನು ಕಷ್ಟ ಅನ್ಭವಿಸ್ತೀನಿ, ಎಷ್ಟು ಕಷ್ಟ ಇರ್ತದೆ ಜೀವನ ಅನ್ನೋದನ್ನ ಅರ್ಥ ಮಾಡ್ಕೊ, ಸುಮ್ಕಿರು. ಅಳೋದು ನಿನ್ಸಿಗ ನೀನು ಮೊದಲು ಅಳೋದು ನಿನ್ಸಿ ನೀನು, ಅದು ಕರೆಯೋದು ಬೇಡ ಮಗ, ನಾನು ಹೇಳ್ತೀನಿ ಕೇಳು, ಸುಮ್ಮನೆ ಇರೋದು ಕಲಿ ನೀನು. ಹೆಂಗು ನಾನು ಇಬ್ಬರು ಕೆಲಸಕ್ಕೆ ಒಂದೇ ತಕೊಯ್ತೀವಿ, ಹೋಗೋದು ನೀನೊಂದು ಕೆಲಸ ನಾನು ಕೆಲಸ ಮಾಡ್ಕೊಂಡು ಹೋಗಕ್ಕಾಯ್ತದೆ ಬಿಡು, ತಲೆಗೆಡ್ಸ್ಕೊಬೇಡ.
ಅಕ್ಕ ನಾನೊಂದು ಮಾತು ಹೇಳ್ತೀನಿ, ಅದಕ್ಕೆ ಒಪ್ಕೊಂಡ್ರೆ ಮಾತ್ರ ನಾನು ಇಲ್ಲಿ ಇರೋದು, ಇಲ್ಲಾಂದ್ರೆ ಇರೋಕ್ಕಿಲ್ಲ.
ಹ್ಞೂ ಹೇಳೋದೇನು?
ನೀನು ಒಪ್ಕೋಬೇಕು ಮಾತ್ರ.
ಸರಿ ಆಯ್ತು, ಅದೇನು ಹೇಳು.
ಅಕ್ಕ ನಾನು ಬಾಡಿಗೆ ಕಟ್ಕೊತೀನಿ ಕಣಕ್ಕ.
ಎಷ್ಟು ಬಾಡಿಗೆ? ಒಂದು ಸಾವಿರ ರೂಪಾಯಿ ಕಟ್ಕೊತೀನಿ ಸುಮ್ಕಿರು.
ಇಲ್ಲ, ನಾನು ಬಾಡಿಗೆ ಕಟ್ಕೊಂಡು ಗ್ಯಾಸ್ ತುಂಬಿಸ್ಕೊಡ್ತೀನಿ, ನಿನ್ನ ಬಾಕಿ ಸಾಮಾನು ನೀನು ತಕೋ, ಪಾಪ ನಿನ್ಗೆ ಎಲ್ಲಿ ಬಂದದ್ದು ನಿನ್ನ ಜೀವ ತೆಗೆದು ಕೂತ್ಕೊಳ್ಳ ನಾನು.
ಹ್ಞೂ ಸರಿ ಆಯಿತು, ಏನಾದ್ರು ಮಾಡೋಕ್ಕಾಯ್ತದೆ ಬಿಡು, ನೀನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಬೇಕಾದ್ರೆ ಇನ್ನೂ ಒಂದು ತಿಂಗಳು ಇಲ್ಲೇ ಮನೇಲೇ ಇರು, ಕೆಲಸ ಪಲ್ಸಕ್ಕೆ ಬರ್ದವರು ಸಿಕ್ಕಿಲ್ಲ.
ಇಲ್ಲ ಕಣಕ್ಕ, ನಾನು ಕೂತ್ಕೊಂಡ್ರೆ ಆಯ್ತದ, ಬೇಡ, ನಾನು ಕೂತ್ಕೊಂಡ್ರೆ ಇನ್ನೂ ಜಾಸ್ತಿ ಹುಚ್ಚು ಬಂದಂಗೆ ಆಯ್ತದೆ. ನಾನು ಕೆಲ್ಸಕ್ಕೆ ಬರ್ತೀನಿ, ಬಾಡಿಗೆ ಕಟ್ಕೊತೀನಿ, ಹಂಗೆ ಗ್ಯಾಸ್ ಗೀಸ್ ತುಂಬಿಸ್ಕೊಡ್ತೀನಿ. ಪಾಪ ನೀನು ಒಬ್ಬಳನ್ನೇ ನಿನ್ನ ಕೈಲಿ ನಾನು ತೆಗೆಸ್ಕೊಂಡು ತಿನ್ನಕ್ಕೆ ಹೊಟ್ಟೋದಿರ್ತದೆ, ನೀನು ಕಷ್ಟದಲ್ಲಿದೆಯಲ್ಲ ನನಗೆ ಗೊತ್ತಿಲ್ವಾ? ಯಾವ ಜನ್ಮದಲ್ಲಿ ಜೊತೆಲಿ ಹುಟ್ಟಿದ್ದು ನೀನು ಇಲ್ದವಾಗ ನನ್ನ ಪರಿಸ್ಥಿತಿ ಇವತ್ತು ಏನಾಗಬೇಕಾಗಿತ್ತಕ್ಕ.
ಆಯಿತು ಸುಮ್ಮನಿರು, ಸುಮ್ಮನಿಲ್ಲತ್ತ, ಸಮಾಧಾನ ಮಾಡ್ಕೊ ನೋಡು ಮಗಲತ್ತ. ಒಬ್ರಿಗೊಬ್ರು ಕಷ್ಟ ಸುಖಕ್ಕೆ ಆಗ್ದೋದ್ಮೇಲೆ ಮನ್ಸರು ಅನ್ಸ್ಕೊಂಡವ, ಮನ್ಸರು ಅಂದಮೇಲೆ ಒಬ್ರಿಗೊಬ್ರು ಆಗ್ನೇಬೇಕು. ಸುಮ್ಮನಿರು, ಏನಂತ ಎಲ್ಲ ಸರಿ ಆಯ್ತದೆ, ಸುಮ್ಮನಿರು. ನೀನು ಸಿ ದುಡ್ಬಿಟ್ಟೆ, ನೀನು ಮುಂದೆ ಜೀವನದ ಬಗ್ಗೆ ಯತ್ನೆ ಮಾಡಿ, ನನಗೂ ಮಗವನೇ ಅನ್ಕೊಂಡು ಯತ್ನೆ ಮಾಡಿದ್ರೆ ನೀನು ಇಷ್ಟೊಂದು ಮಟ್ಟಿಗೆ ಸಮಸ್ಯೆ ಆಯ್ತಿತ್ತಿಲ್ಲ.
ಅಕ್ಕ ದೇವ್ರಡಗು ಏನೂ ಇಲ್ಲ ಕಣಕ್ಕ, ಒಯ್ಯನ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ ಕಣಕ್ಕ. ಆ ಬರ್ತಡ ದಿವಸ ಒಂದು ಫೋಟೋ ಒಂದು ಹೊಡ್ಸ್ಕೊಂಡ್ರೆ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣಕ್ಕ.
ಸರಿ ಆಯಿತು ಸುಮ್ಕಿರ್ಲತ್ತ, ನಂಗೆ ಗೊತ್ತಿಲ್ವಾ, ನಾನು ಅಲ್ಲೇ ಕೆಲಸ ಮಾಡ್ತಿದ್ದಿಲ್ಲ, ನಿನ್ನ ನನ್ನ ಜೊತೆ ತನಕ ಕೆಲಸ ಮಾಡ್ತಿದ್ದು. ಆ ಫೋಟೋಗಳೆಲ್ಲ ಸ್ಪ್ರೆಡ್ ಸ್ಪ್ರೆಡ್ ಆಗವಲ್ಲ, ಅದಕ್ಕೆ ಆ ಕಂಬಳಿ ಎಲ್ಲ ಸ್ಪ್ರೆಡ್ ಮಾಡಿರೋದಕ್ಕಂತ ಹಾಕು.
ಆ ಮುಂಡೆನೇ ಕಣಕ್ಕ, ಆ ಮುಂಡೆಯಿಂದನೇ ಲೋಪರ್ ಮುಂಡೆಯಿಂದನೇ ಇಷ್ಟೆಲ್ಲ ಆಗಿದ್ದು. ಅವಳು ಸವಾಸ ಮಾಡಿ ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟೆ ಕಣಕ್ಕ.
ಅದಕ್ಕೆ ಕಣವೇ ಹೇಳೋದು, ಸವಾಸ ಮಾಡ್ಬೇಕಾದ್ರೂ ಒಬ್ರು ಒಳ್ಳೆಯವ್ರನ್ನ ಸವಾಸ ಮಾಡಬೇಕು ಹೊರತು ಕೆಟ್ಟ ದುರ್ ದುರ್ಜನರು ಸವಾಸ ಮಾಡಿದ್ರೆ ಹಿಂಗೆ ಆಗೋದು, ಮತ್ತೆ ಕೆಟ್ಟ ಮುಂಡೆ ಸವಾಸ ಮಾಡಿದ್ರೆ ಹಿಂಗೆ ಆಗೋದು.
ಏನಕ್ಕ ಮಾಡೋದು ಈಗ? ನಂಗೆ ನಿಜಕ್ಕೂ ಜೀ ಮುಂದಕ್ಕೆ ದಾರಿನೇ ಕಾಣ್ತಾ ಇಲ್ಲ ಕಣಕ್ಕ, ನನಗೆ ದಾರಿನೇ ಕಾಣ್ತಾ ಇಲ್ಲ. ನನ್ನ ಮಗ ಬರೋಕಿಲ್ಲ ಅಂದ್ಬಿಟ್ನಲ್ಲಕ್ಕ ಮಕ್ಕ ಹೊಡೆದಂಗೆ.
ಸರಿ ಆಯ್ತು ಸುಮ್ಕಿರ್ಲತ ಲತಾ, ನಾನು ಹೇಳ್ತೀನಿ ಕೇಳು, ಮನ್ಸಿನ ತೆಗ್ದಾಕು, ನಾಳೆಕಿಂದ ನಡಿ ಕೆಲಸಕ್ಕೆ. ನೀನು ಮನೇಲಿ ಕುತ್ಕೊಂಡು ಕೊರ್ಗೋದು ಬೇಡ, ಕೆಲ್ಸಕ್ಕೆ ಹೋಗು. ಹೇಳ ಪೊಲೀಸ್ ಪೊಲೀಸ್ನವ್ರು ಹೇಳೋದೆ ಅಂತೀಯಲ್ಲ, ಮಾತಾಡ್ಬಿಟ್ಟು ಹೇಳ್ತೀವಿ ಸುಮ್ಕಿರಿ ಅಂತ. ಹದಿನೈದಕ್ಕೊಂದ್ಸತಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಹೋಗ್ಬಿಟ್ಟು ವಿಚಾರಿಸ್ಕೊಂಡು ಸರ್ ಹೇಳಿದ್ರೆ ಹೇಳಿದ್ರೆ ಅನ್ಕೊಂಡು ಹೋದ್ರೆ ಅವರೇ ಹೆಂಗಾರು ಮಾಡಿ ಒಂದು ಮಾಡ್ತಾರೆ, ಆಮೇಲೆ ಸರಿ ಆಯ್ತದೆ. ನಿನಗೆ ಸುಮ್ಕಿರು, ನೀನೇನು ಯತ್ನೆ ಮಾಡಬೇಡ ಈಗ, ಸುಮ್ ಕೆಲಸ ಮಾಡ್ಕೊಂಡು ಬಂಗತ್ಕೊಂಡು ಹೋಗೋದು ಕಲಿ ನೀನು.
ಸರಿ ಕಣಕ್ಕ ಆಯಿತು, ಹೆಂಗೋ ದೇವ್ರದಿಂದ ದೇವ್ರ ನಂಗೆ ಸಿಕ್ತೆ ಕಣಕ್ಕ. ನೀನು ನೀನು ಇಲ್ಲ ನನ್ನ ಪರಿಸ್ಥಿತಿ.
ಅಯ್ಯೋ ಸಿಕ್ಕಿಲ್ಲ, ಸುಮ್ಮನಿರು ಮಗ. ಯಾಕೆ ಮಗ ಯಾಕತ್ತೀಯ ನೀನು? ಏ ಸುಮ್ ಕೂತ್ಕೋ, ಸುಮ್ಮನಿರು. ಆಯಿತು ನೋಡವ, ನಿನ್ನ ತಂಗಿ ಹೆಂಗಿದೆಯೇ? ನೀನು ಕೆಲಸ ಮಾಡಿದ್ರು ಮಾಡಬೇಕು, ಮಾಡ್ದಾರಿರು. ಏ ನೀನು ಒಬ್ಳಿಗೇನು ಒಂಚೂರು ಅನ್ನ ಇಕ್ಬಿಟ್ರು ನನಗೇನು ಬಡಸ್ತನ ಕೊಡಕ್ಕಿಲ್ಲ ದೇವರು. ಸುಮ್ಮನಿರು, ನೀನು ತಲೆಗೆ ಎಸ್ಕೊಳಕ್ ಹೋಗ್ಬೇಡ ನೀನು. ಸುಮ್ಮನಿರು, ಅಳ್ಬೇಡ. ಸರಿ ಕನಕ, ಆಯಿತು, ಬಾ ಬಾ ಊಟ ಮಾಡ್ ಬಾ. ಮಾಡೋ ಸುಮ್ಕಿರಕ ಮೇಲೆ ಎದ್ದಿ ನಡಿ ನೀನು, ಸಾಪು ಕುತ್ಕೋಬೇಡ. ನಾನು ಹೇಳ್ತೀನಿ ಕೇಳುಲತ್ತ, ಅಚ್ಚುಕಟ್ಟಾಗಿ ಉಣ್ಕೋ ತಿನ್ಕೋ, ಆರಾಮಾಗಿರೋದು ಕಲಿ. ನೋಡದ ಎಲ್ಲ ಒಂದು ಸರಿ ಆಯ್ತದೆ, ಸಮಸ್ಯೆ ಬಗೆಹರಿತದೆ. ನಿನ್ನ ಕೈಯಾರ ನೀನು ಮಾಡ್ಕೊಂಡಿದ್ದಿ, ಯೋಸಿ ತಾಳ್ಮೆ ತಕೋ, ಎಲ್ಲ ಒಳ್ಳೇದಾಯ್ತದೆ, ಯತ್ನೆ ಮಾಡಕ್ಕೆ ಹೋಗ್ಬೇಡ, ಬಾ ಸುಮ್ಮನೆ.
ಸರಿ ಆಯಿತು, ನೀನು ಊಟ ಮಾಡಿಲ್ವಲ್ಲ, ನಡಿ ಊಟ ಮಾಡೋಕ.
ಹ್ಞೂ ಮಾಡ್ತೀನಿ ಬಾ ಬಾ ಮಾಡ್ತೀನಂತೆ.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ನಿಜಕ್ಕೂ ನನ್ನ ಜೀವನ ಈ ಥರ ಆಯ್ತದೆ ಅಂತ ನನ್ನ ಕನಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಭೀಮಾಲೆ ನಂತಕ್ಕೆ ಬರೋಕಿಲ್ಲ ಅಂದ್ಬಿಟ್ಟ. ನಾನು ಎತ್ತಿ ಒತ್ತಿ ಸಾಕಿ ಸಲುವಿದ ಮಗನ ನಂತಕ್ಕೆ ಬರೋಕಿಲ್ಲ ಅಂದರೆ ನಾನು ಯಾಕೆ ಬದುಕಬೇಕು ಅಂತ ಬೇಜಾರಾಗ್ಬಿಟ್ಟದ ನನಗೆ. ಏನು ಮಾಡಿರಿ ನೋಡದ, ಮುಂದೊಂದು ದಿನ ಒಳ್ಳೆ ದಿನ ಬರ್ಬೋದು ಅನ್ಕೊಂಡು ಕಾಯ್ತಾವ್ನಿ. ಸರಿ ಕಣ್ರಪ್ಪ, ನಾನು ಏನು ಮಾಡೋಣ ಏನು ಅಂದ್ಬಿಟ್ಟು ಏನು ತಲೆನೇ ಓಡ್ತಾಯಿಲ್ಲ ನನಗೆ. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ. ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಾಯ್ತಾ ಇಲ್ಲ ಕಣ್ರಪ್ಪ. ಏನು ಮಾಡೋಣ ಅಂತ ಓಸಿ ಕಮೆಂಟ್ ಮಾಡಿ ಹೇಳಿ. ಹಂಗೆಯ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಾಗೆ ಗೋವಿಂದನ್ಗೆ ಒಂಚೂರ ಕಮೆಂಟ್ ಮಾಡಿ ಹೇಳಿ, ಹೋಗಿ ಕರ್ಕಬಾ ಅಂದ್ಬಿಟ್ಟು. ಹೆಂಗ ಬಂದು ಕರ್ಕೊಂಡು ಹೋಗ್ಬಿಟ್ರೆ ಸಾಕು. ಇನ್ನು ನಾನೇನು ಇದು ಮಾಡೋಕ್ಕಿಲ್ಲ, ನಾನು ಕಿರಿಕ್ ಮಾಡ್ಕೊಳಕ್ಕಿಲ್ಲ, ಇನ್ನು ಚೆನ್ನಾಗಿರ್ತೀನಿ. ಏನು ಮಾಡಿರಿ, ನಾನು ಬಿಲ್ಕುಲ್ ಬೇಡ ಅಂದ್ಬಿಟ್ಟು ಹೊಂಟೋಗಾನೆ ಗೋವಿಂದ. ಒಪ್ಕೊಂಡು ಅಜ್ಜರ ಮನೆಗೆ ಬೇಕಾದ್ರೆ ಹೋಗಿ ಇರ್ತೀನಿ. ಮಹಾದೇವ ಕರ್ಕೊ ಹೊಂಟೋಗಿದ್ರೆ ಅವ್ರ ಮನೆಯೇ ಉಳ್ಕೊಳ್ಳೋನು, ಅವನು ಕರ್ಕೊ ಹೋಗ್ಲಿಲ್ಲ ನನ್ನ. ಯಾರಿಗೂ ಬೇಡವಾಗ್ಬಿಟ್ಟಿನಿ ನಾನು ಕಟ್ರಪ್ಪ, ಯಾರಿಗೂ ಬೇಡವಾಗ್ಬಿಟ್ಟಿನಿ. ನೀವಾರ ಕಮೆಂಟ್ ಮಾಡಿ ಹೇಳಿ ಕರ್ಕೊ ಹೋಗ್ಲಿ ನಿಂಗಮ್ಮನಿಗೂ ಗೋವಿಂದನ್ಗೂ ಹೇಳಿರಾ. ಹ್ಞೂ ಬರ್ತೀನಿ, ನಮಸ್ಕಾರ.